ಕೊಪ್ಪಳದಲ್ಲಿ ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ಸಾಗಾಣಿಕೆ ಕೇಸ್. ಪದೇ ಪದೇ ಕಳ್ಳ ಸಾಗಾಣಿಕೆಯಿಂದ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಒಂದೇ ತಿಂಗಳಲ್ಲಿ 6 ಕಡೆ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ನೋಡಿ, ಬಡವರ ಹೊಟ್ಟೆ ಸೇರಬೇಕಾದಂಥ ಅಕ್ಕಿ ಇದು, ಸಿದ್ದರಾಮಯ್ಯನವರ ಕನಸಿನ ಅನ್ನಭಾಗ್ಯ ಯೋಜನೆ. ಆದರೆ ಈ ಅಕ್ಕಿ ವಿದೇಶಗಳಿಗೆ ಹೋಗ್ತಾ ಇತ್ತು, ಮಲೇಷಿಯಾ, ಸಿಂಗಪುರ್ಗೆಲ್ಲ ಕಳಿಸ್ಕೊಡ್ತಿದ್ರಂತೆ. ಎಂಥ ಲಿಂಕ್ ಇರಬಾರ್ದು ಇವರಿಗೆ. ಹಾಗಾಗಿ ಈಗ 6 ಕಡೆ ರೇಡ್ ಆಗಿದೆ. ಅನ್ನಭಾಗ್ಯ ಅಕ್ಕಿ ಸಾಗಾಟವನ್ನು ಅಧಿಕಾರಿಗಳು ತಡೆದಿದ್ದಾರೆ. ಈ ತಿಂಗಳು 2 ಪ್ರಕರಣ ಸೇರಿ ಈ ವರ್ಷ 16 ಕೇಸ್ಗಳು ದಾಖಲಾಗಿದ್ದಾವೆ. ಕಾಳಸಂತೆಯಲ್ಲಿ ಅಕ್ಕಿ ಸಾಗಾಣಿಕೆ ಆಗದಂತೆ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ದೊಡ್ಡ ದೊಡ್ಡ ಗೋಡೌನ್ಗಳಲ್ಲಿ ಇವರು ಕೆಲವೊಂದಿಷ್ಟು ಖಾಸಗಿ ಮಿಲ್ಗಳಿರ್ತವೆ, ರೈಸ್ ಮಿಲ್ಗಳಿರ್ತವೆ, ಅಲ್ಲೆಲ್ಲ ಹೋಗಿ ಚೆಕ್ ಮಾಡಿದಾಗ ಗೊತ್ತಾಗಿದೆ, ಬೆಳಕಿಗೆ ಬಂದಿದೆ. ಎಲ್ಲ ಪಾಲಿಶ್ ಮಾಡಿ ಮತ್ತೆ ಬೇರೆ ಕಡೆಗೆ ಕಳಿಸ್ಕೊಡ್ತಾ ಇದ್ರು. ಅದು ಟನ್ಗಟ್ಲಿ, 100 ಚೀಲ, 200 ಚೀಲ, 500 ಚೀಲದವರೆಗೂ ಕೂಡ ಸರ್ಕಾರಿ ಅಕ್ಕಿಯನ್ನ ಇವರು ಕಳ್ಳತನವನ್ನ ಮಾಡಿದ್ದಾರೆ. ಕೆಲವು ಕಡೆ ಅಧಿಕಾರಿಗಳ ಕುಮ್ಮಕ್ಕಿನಿಂದಲೇ ಈ ರೀತಿಯಾದಂತಹ ಕೃತ್ಯಗಳು, ಘಟನೆಗಳು ನಡೆದಿದ್ದಾವೆ. ಯಾಕೆಂದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ. ಅಲ್ಲಿ ಸೊಸೈಟಿಗೆ ಬಂದಿರುವಂಥ ಅಕ್ಕಿ ಇದೆ ಅಲ್ವಾ, ಅಷ್ಟು ಧೈರ್ಯ ಮಾಡೋದಿಲ್ಲ ಅವನು ಇಷ್ಟು ದೊಡ್ಡ ಮಟ್ಟದ ಕಳ್ಳತನ ಮಾಡ್ಲಿಕ್ಕೆ. ಅಲ್ಲಿ ಏನೋ ಮೇಲಾಧಿಕಾರಿ ಕುಮ್ಮಕ್ಕಿರುತ್ತೆ, ಆವಾಗ ಈತ ಮಾಡಿರ್ತಾನಷ್ಟೇ.
ಈಗ ಈ ನಮ್ಮ ಜಿಲ್ಲೆ ನಮ್ಮದು 2025-26ನೇ ಸಾಲಿನಿಂದ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೂ 16 ಪ್ರಕರಣಗಳು ನಮ್ಮಲ್ಲಿ ದಾಖಲಾಗಿರ್ತವೆ. ಕಳೆದೊಂದು 15ರಿಂದ 20 ದಿನಗಳೊಳಗಾಗಿ ನಾವು 6 EC ಆ್ಯಕ್ಟಲ್ಲಿ ಕೇಸ್ ಮಾಡಿದ್ದೇವೆ. ಅದರಲ್ಲಿ 2 FIR ಮಾಡಿದ್ದೇವೆ ಮತ್ತು ನಿನ್ನೆ ಬಿಟ್ಟು ಮೊನ್ನೆನೇ ಒಂದು ಪ್ರಕರಣವನ್ನು ನಾವು ದಾಖಲೆ ಮಾಡಿದ್ದೇವೆ. ಅದರಲ್ಲಿ ಮುನಿರಾಬಾದ್ ಪೊಲೀಸ್ ಸ್ಟೇಷನಲ್ಲಿ ಆಲ್ರೆಡಿ ಪ್ರಕರಣ ದಾಖಲಾಗಿದೆ. ಸೊ ಈ ನಿಟ್ಟಿನಲ್ಲಿ ಯಾವುದೇ ರೀತಿ ಕಾಳಸಂತೆಯಲ್ಲಿ ಅಕ್ಕಿ ಮಾರಲಾರ್ದಂತೆ ನಮ್ಮ ಇಲಾಖೆ ಸಂಪೂರ್ಣವಾಗಿ ಕಟ್ಟೆಚ್ಚರ ವಹಿಸುತ್ತೆ ಮತ್ತು ಯಾರು ಈ ಥರ ಆಪಾದನೆ ಮಾಡ್ತಾರೆ, ಆರೋಪ ತಪ್ಪು ಮಾಡ್ತಾರೆ, ಅವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳೋಕ್ಕೆ ರೆಡಿ ಇದ್ದೇವೆ. ನಾವೀಗ ಆಲ್ರೆಡಿ FIR ಮಾಡಿದ್ದೇವೆ. FIR ಮಾಡಿದ್ರಿಂದ EC ಆ್ಯಕ್ಟಲ್ಲಿ ಅದನ್ನು ನಾವು ಕೇಸ್ ಬುಕ್ ಮಾಡ್ಕೊಂಡಿದ್ದೇವೆ ಮತ್ತು ಏನು ಜಪ್ತಾಗಿರ್ತಕ್ಕಂಥ ಅಕ್ಕಿನ ನಾವು EC ಆ್ಯಕ್ಟಲ್ಲಿ ನಮ್ಮ ವಶಕ್ಕೆ ತಗೊಳ್ತೇವೆ ಮತ್ತು ಲಾರಿಯನ್ನು ಮತ್ತು.
ನರೇಗಾ ಕೂಲಿಕಾರರಿಗೆ ಬಿಲ್ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿದ್ದಾರೆ ಕೂಲಿ ಕಾರ್ಮಿಕರು. ಪ್ರತಿಭಟನೆ ಮಾಡಿದ್ದಾರೆ. ಕೂಲಿ ಕಾರ್ಮಿಕರ ಫೋಟೋ ಅಪ್ಲೋಡ್ ಮಾಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಪಂಚಾಯತಿಯವರು. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮ ಪಂಚಾಯತಿಗೆ ಬೀಗ ಹಾಕಿದ್ದಾರೆ. ನರೇಗಾ ಕೂಲಿ ಕಾರ್ಮಿಕರ ಫೋಟೋ ಅಪ್ಲೋಡ್ ಮಾಡಬೇಕಾಗಿತ್ತು ಅಲ್ಲಿ ಪಂಚಾಯತಿಯವರು. ಬೀಗ ಹಾಕಿ ಆಕ್ರೋಶ ಹೊರಹಾಕಿದ್ದಾರೆ ಮಹಿಳಾ ಕೂಲಿ ಕಾರ್ಮಿಕರು. ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಹಣ ಬರ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಕೆರೆ ಕೆಲಸ ಸೇರಿದಂತೆ ಕಾಲುವೆ ಹೂಳು ತೆಗೆದಿದ್ರು ಮಹಿಳಾ ಕಾರ್ಮಿಕರು. ಕೆಲಸ ಮಾಡಿದ್ರು ಹಣ ಮಂಜೂರು ಮಾಡದೆ ಇವರು ಬೇಜವಾಬ್ದಾರಿಯನ್ನು ತೋರಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಇಲ್ಲಿ ಕೇಳಿ ಬಂದಿದೆ. ನೋಡಿ, ಮಹಿಳೆಯರೇ ಜಾಸ್ತಿ ಇಲ್ಲಿ ನರೇಗಾ ಅಂತಂದ್ರೆ ಜಾಸ್ತಿ ಮಹಿಳೆಯರಿಗೆ ಅಲ್ಲಿ ಬಳಕೆ ಮಾಡಿಕೊಂಡು ಅವ್ರನ್ನ ಕೆಲಸ ಮಾಡಿಸ್ತಾರೆ. ಕೆರೆ ಹೂಳನ್ನು ತೆಗೆದಿದ್ದಾರೆ, ಅಲ್ಲಿ ಕೆಲವು ಚರಂಡಿಗಳನ್ನು ಸ್ವಚ್ಛ ಮಾಡಿದ್ದಾರೆ, ಊರನ್ನು ಕ್ಲೀನ್ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ. ಆದರೆ ಅವರಿಗೆ ಬರಬೇಕಾದಂಥ ಕೂಲಿ ಇನ್ನೂ ಬಂದಿಲ್ಲ. ಯಾಕೆ ಪಂಚಾಯಿತಿ ಅಧಿಕಾರಿಗಳು ಏನು ಕತ್ತೆ ಕಾಯ್ತಿದಾರ ಇವರು? ಅವ್ರ ಕಷ್ಟ ಅವ್ರಿಗೆ ಗೊತ್ತು ರೀ. ಎಲ್ಲ ರೈತ ಮಹಿಳೆಯರವರು ಹೊಲದಲ್ಲಿ ಕೆಲಸ ಇಲ್ಲದಾಗ ಇಲ್ಲಿ ಬಂದು ಕೆಲಸ ಮಾಡಿ ಹೋಗ್ತಾ ಇದ್ರು ಅವ್ರು, ಅಷ್ಟು ಇಷ್ಟು ನಮಗೆ ಬರುತ್ತೆ ಅಂತೇಳಿ. ಹಾಗಾಗಿ ಸರ್ಕಾರ ಇದು ಗಂಭೀರವಾಗಿ ತೆಗೆದುಕೊಳ್ಬೇಕಿದ್ನ. ಸರ್ಕಾರದಿಂದನೇ ಹಣ ಮಂಜೂರಾಗಿಲ್ವಾ, ಅಥವಾ ಹಣ ಮಂಜೂರಾದರೂ ಕೂಡ ಈ ಪಂಚಾಯಿತಿಯ ಸಿಬ್ಬಂದಿಗಳು ಅದನ್ನು ತಿಂದು ತೆಗಿದ್ದಾರ ಅನ್ನೋದು ಗೊತ್ತಾಗಬೇಕು.
ಬೋರ್ಡ ಕಾಣಲ್ತಾರಲ್ಲೇ ಊರಿಂದ.
ಒಬ್ಬರು ಮಾತಾಡೋದು ಕೇಳಿಸ್ತದೆ.
ಒಬ್ರು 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 ಮಾತಾಡ್ರಿ. ಅದಕ್ಕೆ ಪಂಚಾಯತ್ ಕಿಲ್ಲ.
ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ನರೇಗಾ ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಇದು. ಆ ಒಂದು ಬಡ ಮಹಿಳಾ ಕೂಲಿ ಕಾರ್ಮಿಕರಿಗೆ ಹಣ ಕೂಲಿ ಕೊಡಬೇಕಾಗಿತ್ತು. ಯಾಕೆ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯದಿಂದ ಹಣ ಮಂಜೂರಾಗಿಲ್ವಾ, ಅಥವಾ ಮಂಜೂರಾದರೂ ಕೂಡ ಅವರು ಬಿಡುಗಡೆ ಮಾಡ್ಲಿಕ್ಕೆ ಮೀನಾಮೇಷ ಮಾಡ್ತಾರೆ, ಏನಾದರೂ ಅವ್ಯವಹಾರ ಆಗಿರುವಂಥ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹೇಗೆ ಅಂತ?
ಕೇಂದ್ರ.
ಅಮ್ಮ ಮಾತಾಡ ಮಾತಾಡ ಮಾತಾಡ. ಹಾ, ಒಬ್ರು ಮಾತಾಡ್ರಿ.